Friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಅಲ್ಲಿ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು K P T C L power man ಮತ್ತು junior station attendant ಇವರ್ ಈ ಒಂದು ನೇಮಕಾತಿಯಲ್ಲಿ ಎಕ್ಸಾಮ್ ಮಾಡಬೇಕಂತೇಳಿ ಅನೇಕ ಒಂದು ಹೋರಾಟವನ್ನು ಮಾಡಿದರು. ಆ ಒಂದು ಎಕ್ಸಾಮ್ ಆಗುತ್ತೋ ಇಲ್ವೋ, ಅದೇ ರೀತಿಯಾಗಿ ಎಕ್ಸಾಮ್ ನಡೆದರೆ ಫಿಸಿಕಲ್ ಯಾವಾಗಿರ್ಬೋದು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾವು ಇದರ ಬಗ್ಗೆ ಮಾಹಿತಿಯನ್ನು ತಿಳಿತಾ ಹೋಗೋಣ ಸ್ನೇಹಿತರೆ. ಈಗ ವಿಡಿಯೋನ ಆರಂಭ ಮಾಡೋದಾದರೆ, K P T C L ನೇಮಕಾತಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಇದರಲ್ಲಿ CESCOM, BESCOM, MESCOM, K P T C L, guess GESCOM ಮತ್ತು HESCOM ಟೋಟ್ಲಾಗಿ ಆರು ಒಂದು ನಿಗಮಗಳಲ್ಲಿ ಒಂದು ನೇಮಕಾತಿ ನಡೀತಾ ಇದೆ. ಇದರಲ್ಲಿ ಇನ್ನೂ ಒಂದು ಏನು ನೋಡ್ತಾ ಹೋಗೋಣ ಅಂತಂದರೆ, ಹೈಯೆಸ್ಟ್ ಒಂದು ಅಪ್ಲಿಕೇಶನ್ ಯಾವುದಕ್ಕೆ ಬಿದ್ದಿವೆ ಎಂಬುದನ್ನು ಸಹ ಮತ್ತು ಕಡಿಮೆ ಕಾಂಪಿಟೇಷನ್ ಯಾವ ಒಂದು ನಿಗಮದಲ್ಲಿ ಇರಲಿದೆ ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಈ ಒಂದು K P T C L ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಕ್ಸಾಮು ಆಗುತ್ತೋ ಅಥವಾ ಇಲ್ಲವೋ ಎಂಬುದನ್ನು ನೋಡ್ತಾ ಹೋಗೋದಾದರೆ, ಈ ಒಂದು ನೇಮಕಾತಿಯಲ್ಲಿ ಎಕ್ಸಾಮು ಆಗುವಂತಹ ಸಂಭವ ತೀರ ಕಡಿಮೆ ಇದೆ. ತೀರ ಕಡಿಮೆ ಅಂದರೆ ನೈಂಟಿ ಪರ್ಸೆಂಟ್ ಅನ್ನೋದಕ್ಕಿಂತ ನೈಂಟಿ ಫೈವ್ ಪರ್ಸೆಂಟ್ ಚಾನ್ಸೇ ಇಲ್ಲ. ಇನ್ನು ಉಳಿದಂಥ ಒಂದು ಐದು ಪರ್ಸೆಂಟ್ ಆಗ್ಬೋದು. ಯಾಕಪ್ಪ ಅಂತಂದರೆ ಆಗದೇ ಇರೋ ಕಾರಣ ಏನಪ್ಪ ಅಂತಂದರೆ, ಇವರು ಮಾನ್ಯ ಸಚಿವರು ಹೇಳಿದ ಪ್ರಕಾರ ಬಿ ಗ್ರೂಪ್ ಹುದ್ದೆಗಳಿಗೆ ಒಂದು ಎಕ್ಸಾಮನ್ನು ಪರೀಕ್ಷೆಯನ್ನು ನಡೆಸೋದಿಲ್ಲ ಅಂತ ಹೇಳಿದರು. ಆ ಒಂದು ನಿಟ್ಟಿನಲ್ಲಿ ನೋಡ್ತಾ ಹೋಗೋದಾದರೆ ಇನ್ನೂ ಯಾವುದೇ ರೀತಿಯಾದಂತಹ ಒಂದು ಇದರ ಬಗ್ಗೆ ಪ್ರತಿಕ್ರಿಯೆಗಳು ಅಥವಾ ಆಗಲಿ ಇದರ ಬಗ್ಗೆ ಒಂದು ಮಾಹಿತಿಯನ್ನಾಗಲಿ ಎಕ್ಸಾಮ್ ನಡೆಸ್ತಾ ಎಂಬುದನ್ನು ಎಲ್ಲಿಯೂ ಸಹ K P T S L ಆಗಲಿ ಸರ್ಕಾರ ಆಗಲಿ ಎಲ್ಲಿಯೂ ತಿಳಿಸಿಲ್ಲ. ಆದ ಕಾರಣಕ್ಕಾಗಿ ಈ ಒಂದು ಎಕ್ಸಾಮು ನಡೆಯುವಂತಹ ಸಂಭವ, ಫಿಸಿಕಲ್ ಆಗುವಂತಹ ಸಂಭವ ತೀರಾ ಕಡಿಮೆ ಇದೆ. ನೈಂಟಿ ಫೈವ್ ಪರ್ಸೆಂಟ್ ಫಿಸಿಕಲ್ ಆಗ ಸಾರಿ ಎಕ್ಸಾಮ್ ಕಂಡಕ್ಟ್ ಮಾಡೋದಿಲ್ಲ. ಆ ಕಾರಣಕ್ಕಾಗಿ ಇಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡಬೇಕಂತ ಒಂದು ಉದ್ದೇಶ ಇರುವಂಥದ್ದೇ ಒಂದು ಕೋವಿಡ್, ಏನು ಕೋವಿಡ್ ಇತ್ತಲ್ಲ, ಅಲ್ಲಿ ಅತಿ ಹೆಚ್ಚು ಅಂಕಗಳ ಪಡೆದಿರೋ ಕಾರಣ ಒಂದು ಸರ್ಕಾರಕ್ಕೆ ಹಲವು ಅಭ್ಯರ್ಥಿಗಳು ಮನವಿಯನ್ನು ಸಲ್ಲಿಸಿದರು. ಆದರೆ ಯಾವುದೇ ರೀತಿಯಾದಂತಹ ಒಂದು ಪ್ರತಿಕ್ರಿಯೆಯನ್ನು ಸರ್ಕಾರ ಆಗಲಿ K P T C ಆಗಲಿ ಇನ್ನೂ ನೀಡಿಲ್ಲ. ಆ ಒಂದು ನಿಟ್ಟಿನಲ್ಲಿ ನೋಡೋದಾದರೆ ಅಪ್ಲಿಕೇಶನ್ ಸಹ ಕ್ಲೋಸ್ ಮಾಡಿದ್ದಾರೆ. ಇದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಎಕ್ಸಾಮನ್ನು ಈ ಬಾರಿ ಕಂಡಕ್ಟ್ ಮಾಡೋದಿಲ್ಲ ಅನಿಸ್ತದೆ. ಅಥವಾ ಮುಂದಿನ ಬಾರಿಯಿಂದ ಮಾಡಿದರೂ ಮಾಡಬಹುದು. ಆ ಕಾರಣಕ್ಕಾಗಿ ಈಗ ನೆಕ್ಸ್ಟ್ ಪ್ರೊಸೆಸನ್ನು ನೋಡೋದಾದರೆ ಅವರು K P T C L ಹೊರಡಿಸಿರುವಂತಹ ಒಂದು ನೋಟಿಫಿಕೇಷನ್ ಪ್ರಕಾರ ನೋಡೋದಾದರೆ ಫಸ್ಟ್ ಇದ್ದಿದ್ದು ಫಿಸಿಕಲ್, ಸರಿ ಫಸ್ಟು ಫಿಸಿಕಲ್ ಇದೆ. ಈ ಫಿಸಿಕಲ್ಗೆ one is to five one is to five tenth basis ಮೇಲೆ ಆಯ್ಕೆಯನ್ನು ಮಾಡ್ತಾರೆ. ಈ ಒಂದು ಟೆಂತ್ ಬೇಸಿಸ್ ಮೇಲೆ ಯಾರು ಹೈಯೆಸ್ಟ್ ಒಂದು ಸ್ಕೋರನ್ನು ತೆಗೆದಿದ್ದಾರೆ, ಹೈಯೆಸ್ಟ್ ಸ್ಕೋರು ತೆಗೆದಿದ್ದಾರೋ ಅವರೆಲ್ಲರೂ ಸಹ ಆಯ್ಕೆಯಾಗುವಂಥ ಸಂಭವ. ಎಲ್ಲ ಪೋಸ್ಟ್ಗೆ ಅಪ್ಲೈ ಮಾಡಿದ್ದೀರ ನೀವು ಇದ್ರ ಬಗ್ಗೆ ಒಂದು ಕಟ್ ಆಫ್ ವಿಡಿಯೋನ ನಾನು ಮುಂಚೆ ಮಾಡಿ ಹಾಕಿದ್ದೀನಿ. ಅಲ್ಲಿ ನೀವು ಕಟ್ ಆಫ್ ಎಷ್ಟಿರ್ಬೋದು ಅಂತೇಳಿ ನೋಡ್ತಾ ಹೋಗಿ. ನೈಂಟಿ ಪರ್ಸೆಂಟ್ ಯಾಕೆ ಅಂತ ಹೇಳಿದ್ನಪ್ಪ ಅಂತಂದರೆ ಇಲ್ಲಿ K P T C ಎಲ್ಲಲ್ಲಿ highest, ಮೊದಲು ಹೇಳಿದಂತೆ ಹೈಯೆಸ್ಟ್ ಒಂದು ಅರ್ಜಿ ಸಲ್ಲಿಸಿರುವಂತಹ ಒಂದು ನಿಗಮ ಯಾವುದಪ್ಪ ಅಂತಂದರೆ ಅದು K P T C L. ಇಲ್ಲಿ ಹೈಯೆಸ್ಟ್ ಒಂದು ಅಪ್ಲಿಕೇಶನ್ ಬಂದಿವೆ, ಇಲ್ಲಿ ಕಾಂಪಿಟೇಷನ್ ಸಹ ಹೈ ಇರ್ತದೆ. ಇಲ್ಲಿ ಏನಿಲ್ಲ ಅಂತಂದರೂ ಸಹ ಎಂಥ ಕ್ಯಾಟಗರಿಯನ್ನಾಗಲಿ ನೈಂಟಿ ಪರ್ಸೆಂಟ್ ಅಬೋನೇ ನಿಲ್ಲುವಂತಹ ಸಂಭವ ಹೆಚ್ಚಿದೆ ಈ ಒಂದು K P T C ಎಲ್ಲಲ್ಲಿ ಮಾತ್ರ. ಇಲ್ಲಿ ಜಾಸ್ತಿ ಜನ ಒಂದು ಅಪ್ಲೈಯನ್ನು ಮಾಡಿರುವಂತಹ ಕಾರಣ. ನೆಕ್ಸ್ಟು ಉಳಿದಂತೆ ಒಂದು ಚೆಸ್ಕಾಮ್, ಇಲ್ಲಿ ಒಂದು ಕ ಕಡಿಮೆ ಜನ ಅಪ್ಲೈಯನ್ನು ಮಾಡಿದ್ದಾರೆ. ಚೆಸ್ಕಾಮು ಇಲ್ಲಿ ಜೆಸ್ಕಾಮಲ್ಲೂ ಹೈಯೆಸ್ಟ್ ಒಂದು ಅಪ್ಲಿಕೇಶನ್ ಬಂದಿವೆ, ಎಸ್ಕಾಮಲ್ಲೂ ಮೀಡಿಯಮ್. ನೆಕ್ಸ್ಟು ಮೆಸ್ಕಾಮು, ಬೆಸ್ಕಾಮು ಬೆಸ್ಕಾಮಲ್ಲೂ ಹೈಯೆಸ್ಟ್ ಬರುವಂತಹ ಬಂದಿರುವಂತಹ ಸಂಭವ ಇದೆ. ಯಾಕಪ್ಪ ಅಂತಂದರೆ ಅಲ್ಲಿ ಹೈಯೆಸ್ಟ್ ವೇಕೆನ್ಸಿ ಇರುವ ಕಾರಣ. ಎಲ್ಲ ನಿಟ್ಟಿನಲ್ಲಿ ನೋಡೋದಾದರೆ ಅತಿ ಕಡಿಮೆ ಒಂದು ಕಟ್ ಆಫ್ ಹೋಗುವಂತಹ ಸಂಭವ ಇರುವಂಥದ್ದು ಮೆಸ್ಕಾಮು ಮತ್ತು ಚೆಸ್ಕಾಮ್. ಇಲ್ಲಿ ಕಡಿಮೆ ಒಂದು ಕಟ್ ಆಫ್ ನಿಲ್ಲುವಂತಹ ಸಂಭವ ಇದೆ. ಹೆಸ್ಕಾಮಲ್ಲೂ ಹೈಯೆಸ್ಟ್ ನಿಲ್ತದೆ, ಹೈಯೆಸ್ಟ್ ಅನ್ನೋದಕ್ಕಿಂತ ಮೀಡಿಯಮ್ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಅಬೋವ್ ನಿಲ್ಲುವಂತಹ ಸಾಧ್ಯತೆ ಹೆಚ್ಚಿದೆ. ಒಂದು ಜೆಸ್ಕಾಮಲ್ಲೂ ಸಹ ನೈಂಟಿ ಪರ್ಸೆಂಟ್ ಪ್ಲಸ್ಸೇ ನಿಲ್ಲುವಂಥ ಸಂಭವ ಜಾಸ್ತಿ ಇದೆ. ಯಾಕಂತಂದರೆ ಅಲ್ಲಿ ಹೈಯೆಸ್ಟ್ ಅಪ್ಲಿಕೇಶನ್ ಅಲ್ಲೂ ಸಹ ಬಂದಿದೆ. K P T C ಎಲ್ಲೂ ಸಹ ನೈಂಟಿ ಒನ್ ಅಥವಾ ನೈಂಟಿ ಫೈವ್ ಸಹ ನಿಂತರೂ ಅಚ್ಚರಿ ಪಡುವಂತಿಲ್ಲ. ಯಾಕಪ್ಪ ಅಂದರೆ ಅಲ್ಲಿ ಅಷ್ಟೊಂದು ಅರ್ಜಿಗಳು ಬಂದಿರುವಂತಹ ಒಂದು ಕಾರಣ.
ಇನ್ನು ಮೆಸ್ಕಾಮ್, ಈ ಮೆಸ್ಕಾಮಲ್ಲಿ ಕಟ್ ಆಫ್ ಹೇಳಿದ್ರು ಅಂತ ಇಲ್ಲಿ ಸ್ವಲ್ಪ ಮೀಡಿಯಮ್ ಆಗಿ ಒಂದು ಅಪ್ಲಿಕೇಶನ್ ಬಂದಿವೆ. ಮೆಸ್ಕಾಮಲ್ಲಿ ಮೀಡಿಯಮ್ ಆಗಿ ಒಂದು ಅಪ್ಲಿಕೇಶನ್ಗಳು ಬಂದಿರುವ ಬಂದಿರುವ ಬಂದಿವೆ. ಇಲ್ಲಿ ಒಂದು ನಾನು ಒಂದು ಏನು ಕಟ್ ಆಫ್ ವಿಡಿಯೋ ಹಾಕಿದ್ದೆ, ಆ ಒಂದು ಕಟ್ ಆಫ್ನ ಒಂದು ರೇಂಜಲ್ಲೇ ಎಲ್ಲ ಒಂದು ನಿಗಮಗಳು ಕಟ್ ಆಫು ಇರ್ತದೆ. ಬೆಸ್ಕಾಮಲ್ಲೂ ಸಹ ಒಂದು ಮಟ್ಟಕ್ಕೆ ಇದು ಹೈಯೆಸ್ಟು ಇಲ್ಲ, ಮೀಡಿಯಮ್ ಇಲ್ಲ, ಆ ರೀತಿ ಎರಡು MESCOM BESCOM. Highest K P T C L GESCOM, lowest CESCOM, ಆನಂತರ ಹೆಸ್ಕಾಮ್. ಇದು ಒಂದು ಒದಗಿ ಬಂದಿರುವಂತಹ ಒಂದು ಮಾಹಿತಿಯಾಗಿದೆ ಸ್ನೇಹಿತರ. ಒಂದು ಫಿಸಿಕಲ್ ಯಾವಾಗ ನಡಿಬೋದಪ್ಪ ಅಂತಂದರೆ ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ನಿಮಗೆ ಫಿಸಿಕಲ್ ಕರೆದು ನಿಮಗೆ ಒಂದು ಫಿಸಿಕಲ್ ಬಂದುಬಿಟ್ಟು ಫೆಬ್ರವರಿ ಅಂತ ಫೆಬ್ರವರಿ ಲಾಸ್ಟ್ ವೀಕ್ ಅಥವಾ ಮಾರ್ಚ್, ಈ ಒಂದು ಮಾರ್ಚ್ ಮಿಡ್ ಫಸ್ಟ್ ವೀಕಲ್ಲೂ ಆರಂಭ ಆಗೋದಿಲ್ಲ ಮಾರ್ಚಲ್ಲಿ, ಮಾರ್ಚ್ ಮಿಡ್ ಅಥವಾ ಮತ್ತು ಲಾಸ್ಟ್ ಈ ಒಂದು ತಿಂಗಳುಗಳಲ್ಲಿ ನಿಮ್ಮ ಒಂದು ಫಿಸಿಕಲ್ ಇರ್ತದೆ. ಇದು ಒಂದು ಮಾಹಿತಿ ಆಗಿದೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇವು ಇಷ್ಟು ಲೇಟ್ ಆಗಪ್ಪ ಅಂತಂದರೆ ಈಗ ಮುಗಿದು ಒಂದು ಈ ಒಂದು ತಿಂಗಳಲ್ಲಿ ಮುಗಿದಿರುವ ಕಾರಣ ಒಂದು ಅಪ್ಲಿಕೇಶನ್ ಎಲ್ಲ ಪ್ರೊಸೆಸ್ಸು ಅದರೆಲ್ಲ ಒಂದು ಪ್ರೊಸೆಸ್ ನೆಕ್ಸ್ಟು ಪರ್ಸೆಂಟೇಜ್ ಒಂದು ಒನ್ ಇಷ್ಟು ಫೈವ್ ಲೀಸ್ಟ್ ತೆಗೆಯುವಂಥದ್ದು ಆಗಲಿ, ನಿಮ್ಮ ಒಂದು ರಿಸಲ್ಟ್ ಬಿಡುವಂಥದ್ದಾಗಲಿ, ಅಡ್ಮಿಟ್ ಕಾರ್ಡ್ ಜನ್ರೇಟ್ ಮಾಡುವಂಥದ್ದಾಗಲಿ, ಇವೆಲ್ಲ ಒಂದು ಪ್ರೊಸೆಸ್ ಇರುವಂಥ ಕಾರಣ ಸರಿಸುಮಾರು ಒಂದು ಎರಡರಿಂದ ಮೂರು ತಿಂಗಳ ಕಾಲ ಒಂದು ಸಮಯ ಇರ್ತದೆ. ಅದರಲ್ಲಿ ಆರು ಲಕ್ಷಕ್ಕೂ ಅಧಿಕ ಒಂದು ಅಪ್ಲಿಕೇಶನ್ ಬಂದಿರುವ ಕಾರಣ ಆ ಒಂದು ನಿಟ್ಟಿನಲ್ಲಿ ಮಾರ್ಚ್ ಮಿಡ್ನಲ್ಲಿ ಮಿಡ್ ಮಾರ್ಚ್ನ ಒಂದು ಎರಡನೇ ಅಥವಾ ಮೂರನೇ ಒಂದು ವಾರದಲ್ಲಿ ಜರುಗುವಂತಹ ಸಾಧ್ಯತೆ ನೈಂಟಿ ಪರ್ಸೆಂಟ್ ಇದೆ. ಉಳಿದಂಥ ಟೆನ್ ಪರ್ಸೆಂಟ್ ಏನಾದರೂ ಆಗುವಂಥ ಸಾಧ್ಯತೆ ಇದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ನಿಮ್ಗೆ ಏನಾದರೂ ಈ ಒಂದು ಫಾರೆಸ್ಟ್ ಗಾರ್ಡ್ ಫಿಸಿಕಲ್ ಬಗ್ಗೆ ಏನಾದರೂ ಒಂದು ಮಾಹಿತಿಯ ಒಂದು ವಿಡಿಯೋ ಬೇಕಾಗಿತ್ತಂತಂದರೆ ಕಾಮೆಂಟ್ ಮಾಡಿ, ನಾನು ಅದರ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿದುಕೊಂಡು ವಿಡಿಯೋವನ್ನು ಮಾಡ್ತೇನೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದ.